ಶೂರ್ಪಾಲಿಯ ಗ್ರಾಮ ದೇವತೆಯಾದಂಥ ಬಸವಣ್ಣನ ದೇವಸ್ಥಾನದ ಮೇಲೆ ಕಲಶಾರೋಹಣವನ್ನು ಮಾಡುವಂಥ ನಿಮಿತ್ತವಾಗಿ ಶ್ರಾವಣದ ಪ್ರವಚನದ ಮಂಗಲವೂ ಅದರ ಜೊತೆ ಆಗಬೇಕು ಅನ್ನುವ ಕಾರಣಕ್ಕಾಗಿ ಹಮ್ಮಿಕೊಂಡಂಥ ಈ ಸಮಾರಂಭದ ಸನ್ನಿಧಾನವನ್ನು ವಹಿಸಿಕೊಂಡಂಥ ಶಿವಲಿಂಗ ಪಂಡಿತಾರಾಧ್ಯ ಶ್ರೀಗಳೇ ಆದಿಯಾಗಿ, ಗಿರೀಶಾನಂದ ಶ್ರೀಗಳೇ ಆದಿಯಾಗಿ ಎಲ್ಲ ಪೂಜ್ಯರಲ್ಲಿ, ಹಿರಿಯರಲ್ಲಿ, ತಾಯಂದಿರಲ್ಲಿ ಅನಂತ ವಂದನೆಗಳು. ಶೂರ್ಪಾಲಿಯವರು ಹೊಳೆದಂಡಿ ಮಂದಿ, ನೀವು ಎಲ್ಲದ್ರಾಗೂ ದವ್ ಇದ್ದಂಗಿದ್ದೀರಿ. ನಿಮ್ಮ ಊರು ನೋಡಿದ ನನಗೆ ಬಹಳ ಸಂತೋಷ ಆಯ್ತು. ಬಹಳ ಸ್ವಚ್ಛ ಇತ್ತು ಊರು. ಎಷ್ಟು ಸ್ವಚ್ಛ ಇರಂಗಿಲ್ಲ ಊರು, ಅದು ಮಳೆಗಾಲದಾಗ ಸ್ವಚ್ಛ ಇತ್ತು. ಸಾರ್ವಜನಿಕ ಭವನಗಳಂತ ಏನಿದ್ವು ಎಲ್ಲ ಬಣ್ಣ ಸುಣ್ಣ ಮಾಡ್ಕೊಂಡು ಭಾಳ ಚಂದಾಗಿದ್ರು. ಅಂದ್ರೆ ಊರಾನ್ ಮಂದಿ ಜೀವಂತ ಅದಾರ ಅಂತ ಅರ್ಥ. ಎಲ್ಲ ದೇವಸ್ಥಾನಗಳನ್ನೂ ಸಹಿತ, ಮಸೀದಿಗಳನ್ನೂ ಸಹಿತ ತಾವು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿರಿ. ಬಹಳ ಸಂತೋಷ. ನಾವು ಶುರು ಮಾಡೋದಕ್ಕ ಮಳೆ ಬರೋದಕ್ಕ ಮಳೆಗಾಲದಾಗ ಬಂದೀವಿ, ಅದ ಇಟ್ಟು ಅವಕಾಶ ಕೊಟ್ಟಿತ್ತು ಎಷ್ಟೊತ್ತನ. ಇದನ್ನೆಲ್ಲ ನೋಡ್ದೀವಿ, ಮಾಡ್ದೀವಿ, ಒಬ್ರದೊಬ್ರು ದರ್ಶನ ಮಾಡ್ಕೊಂಡು ಇದಕ್ಕಿಂತ ಸಂತೋಷ ಇನ್ನೇನಿಲ್ಲ. ದೇಶ ಕೆಟ್ಟೈತಿ ಕೆಟ್ಟೈತಿ ಅಂತ ಭಾಳ ಮಂದಿ ಅಂತಾರ. ಏನ್ರಿ ಎಲ್ಲ ಪರಿಸ್ಥಿತಿನ ಮೊದಲ್ನಂಗೆ ಉಳ್ದಿಲ್ಲ, ಹಂಗಾತು ಹಿಂಗಾತು ಅಂತಾರ. ಯಾರ್ಯಾರಿಗೆ ಕೆಟ್ಟೈತಂತ ಅನ್ಸೈತಲ್ಲ ಅವ್ರು ಇವತ್ತು ಮುಂಜಾನೆ ಸೂರ್ಪಾಲಿಗೆ ಬರ್ಬೇಕು, ಬಂದು ನೋಡ್ಬೇಕು. ಅಂದ್ರೆ ಗೊತ್ತಕ್ಕ ದೇಶ ಕೆಟ್ಟೈತೋ ಇನ್ನೂ ಚಲೋ ಐತೋ ಅಂತ. ಯವ್ವ, ಇಷ್ಟು ಬೇಗ ಎದ್ದು ಮನಿ ಇದೆಲ್ಲ ಮುಗಿಸಿ ಮಾಂಗಲ್ಯ ಅದ ಪ್ರತೀಕವಾದಂಥ ವಸ್ತ್ರ ಆಭೂಷಣಗಳನ್ನ ಧಾರಣೆ ಮಾಡಿಕೊಂಡು ತಲೆ ಮ್ಯಾಗ ಕಲಶ ಹೊತ್ಕೊಂಡು ನಮ್ಮ ರೈತರು ತಮ್ಮ ಎತ್ತುಗಳನ್ನ ಶೃಂಗಾರ ಮಾಡ್ಕೊಂಡು ಬಂದು, ಸ್ವಲ್ಪದವು ಆದ್ರೆ ಶೃಂಗಾರ ಮಾಡ್ಕೊಂಡು ಬಂದು ನಿಂತು, ಇದರಿ ನಮ್ಮ ಸಂಸ್ಕೃತಿ. ಇದನ್ನ ಬಿಟ್ಟು ರೈತರು ಏನು ಊರಾಗ ಭಾಳ ಮಂದಿ ನಾವು ನಮ್ಮ ಸ್ವಾಮಿಗಳ ಪೈಕಿನ ಒಂದಿಷ್ಟು ಮಂದಿ ಎಷ್ಟು ಸುಮಾರು ಮುಂಡೆ ಮಕ್ಕಳು ಗಂಟು ಬಿದ್ದಾರೆ ನಿಮ್ಗೆ ಹೇಳ್ತೇನೆ. ಆ ಗುಡಿಗೆ ಯಾಕೆ ಹೋಗ್ತೀರಿ, ಪೂಜಾ ಯಾಕೆ ಮಾಡ್ತಾರೆ ಅಲ್ರಿ? ನಾವು ಕೆಲ್ಸಕ್ಕೆ ಬಾರ್ದವ್ರನ್ನ ಇವ್ರನ್ನೆಲ್ಲ ದೇವ್ರನ್ನ ಮಾಡಿ ಪೂಜಾ ಮಾಡಿರಿ, ಕೆಲ್ಸಕ್ಕೆ ಬರೋ ದೇವ್ರನ್ನ ಯಾಕೆ ಮಾಡಬಾರ್ದು ಅಂತ ನಾ ಅಂತೀನಿ. ಎದಕ್ಕೂ ಬರೋರು ಅಲ್ಲಿ ಇವ್ರು ಬೈಕೋತ ಅಡ್ಡಾಡೋರು, ಬರೇ ದೇವ್ರಿಗೆ ಬೈ, ದಿಂಡ್ರಿಗೆ ಬೈ, ಅದು ಅಂಧಶ್ರದ್ಧಾ, ಇದು ಅಂಧಶ್ರದ್ಧಾ. ಇವು ಎಂದ ಅಂಧಶ್ರದ್ಧಾ ದಿವಸ ಹುಟ್ಟಿದ್ದು ಏನೋ ಗೊತ್ತಿಲ್ಲ. ಆ ಬಸವಣ್ಣೇನ್ ದೇವ್ರ ಅಕ್ಕನೇನಂತ. ಆಮ್ಯಾಗ ಹೆಣ್ಮಕ್ಳಿಗೆ ಅಂತಾರ ಬಳಿ ಹಾಕೋಬಾರ್ದು, ಕುಂಕುಮ ಹಚ್ಕೋಬಾರ್ದು, ತಾಳಿ ಕಟ್ಕೋಬಾರ್ದು. ಎಲ್ಲಿ ಹುಟ್ಟ್ಯಾರ ಸುಳಿ ಮಕ್ಕಳು, ನನ್ಗೆ ಅದ ಗೊತ್ತಾಗೋಲ್ಲ. ಎಂಥ ಪವಿತ್ರ ಸಂಸ್ಕೃತಿ ರೀ ನಮ್ದು, ಎಂಥ ಪವಿತ್ರ ಸಂಸ್ಕೃತಿ. ಯಾರಿಗೆ ಕೆಡ್ಸಕ್ಕಾಗ್ಲಿಲ್ಲ ಇದನ್ನ. ಅವರು ಪರಕೀಯ ಆಕ್ರಮಣ ಮಾಡಕ್ ಬಂದು ನಮ್ಮ ದೇವಾಲಯಗಳನ್ನ ಸಾಕಷ್ಟು ಕೆಡವಿದ್ರು. ಹಿಂಗ್ ಕೆಡಿ ಹೋಗೋದ್ರಾಗ ಊರ್ ಮಂದೆಲ್ಲ ಕೂಡಿ ಹಿಂದೆ ಕಟ್ತಿದ್ರು. ಒಂದ್ ಜರ ಶಿಥಿಲ ಆತಂದ್ರ ನೋಡ್ಕೊಡುದ್ರ ಮಂದಿ ಅದನ್ನ ಮತ್ತೆ ಕೆಡಿ ಹೊಸಾದ್ ಕಟ್ಟಿ ಆನಂದ ಪಡ್ತಾರೆ. ಇದು ನಮ್ಮ ಸಂಸ್ಕೃತಿ. ನಾವು ಸಂಪತ್ತಿಗೆ ಶ್ರೀಮಂತಿಕೆ ಅಂತ ತಿಳ್ಕೊಂಡವರಲ್ಲ, ಸಂಸ್ಕಾರಕ್ಕೆ ಶ್ರೀಮಂತಿಕೆ ಅಂತ ತಿಳ್ಕೊಂಡ ಮಂದಿ. ಅದು ಹೆಂಗ್ ದೇವ್ರ ಆಕೈತಿ, ಇದು ಹೆಂಗ್ ದೇವ್ರ ಆಕೈತಿ? ಮತ್ ನಿನ್ ಕತ್ತಿನ ತಂದು ಕುಂದ್ರಸ್ಯಾರಲ್ಲೋ ಬೇಕಾದಂಗ ಚಲೋ ಚಲೋ ಮಠಗಳಾಗ ನಿನ್ನೂ ದೇವ್ರ ಮಾಡ್ಯಾರಲ್ಲ. ದೇವ್ರ ಮಾಡಿದವ್ರು ಯಾರ್ ದೇವ್ರಲ್ಲ, ಈ ಮುಂದ್ ಕುಂತ ದೇವ್ರ ಇವ್ರನ್ನ ದೇವ್ರ ಮಾಡಿದವ್ರು ನಮ್ಮನ್ನೆಲ್ಲ. ನಾವ್ ಒಂದ್ ದಿವ್ಸ ನಮಸ್ಕಾರ ಮಾಡಿದೆ ಭಕ್ತರಿಗೆ, ಏ ಭಕ್ತರಿಗೆ ಯಾಕೆ ಮಾಡ್ತೀರಿ ಅಂದ್ರು. ಅಲ್ಲಿ ನಮ್ಮನ್ ದೇವ್ರ ಮಾಡಿದವ್ರ ಅವ್ರ, ಮತ್ತೆ ಅವ್ರಿಗೆ ಮಾಡ್ಲಿಲ್ಲ ಅಂದ್ರೆ ಯಾರಿಗ್ ಮಾಡುದು ಅಂದ ನಾನು. ನಮ್ಮನ್ನ ದೇವ್ರ ಮಾಡಿ ಪೀಠದ ಮ್ಯಾಗ ಕುಂದ್ರಿಸಿ ಉದ್ದಕ್ಕ ಅಡ್ಡಕ್ಕ ಬಿದ್ದು ಪಾದ ತೊಳ್ಕೊಂಡು ಕುಡಿಯೋರು ಅಂದ್ರ ಅವ್ರು ಎಷ್ಟು ದೊಡ್ಡ ಮನುಷ್ಯನವ್ರು ಇರ್ಬೇಡ, ಅವ್ರಕ್ಕಿಂತ ದೊಡ್ಡ ದೇವ್ರು ಯಾವದಾವ? ಅದನ್ನ ಬಿಟ್ಟು ಅದು ದೇವ್ರಲ್ಲ ಇದು ದೇವ್ರಲ್ಲ ಏನ್ ಬೆನ್ ಹತ್ಯಾವಂತಿನ, ಅದು ಗಣಪತಿ ಹೆಂಗ್ ದೇವ್ರ ಆಕ್ಕೈತಿ? ಅಲ್ಲ, ನಮ್ಮಲ್ಲಿ ಇರುವಂತ ಪ್ರತಿಮಾ ವಿಜ್ಞಾನ ಮತ್ತು ಪ್ರತೀಕ ವಿಜ್ಞಾನ ಅಂತದವು, ಅವನ್ ತಿಳ್ಕೊಳ್ಳಾರ್ದ ಏನೇನಾರ ಬಡಬಡಿಸ್ಕೊಂತ ಹೊಂಟವು. ಬಸವಣ್ಣನ ನೆಟ್ಟಗ ಅರ್ಥ ಮಾಡ್ಕೊಳಂಗಿಲ್ಲ. ನಮ್ಮ ದೇಶದೊಳಗ ಸಾವಿರ ಸಾವಿರ ವರ್ಷಗಳಿಂದ ನಿಮ್ಗೆ ಹೇಳನು, ತುಂಗಭದ್ರಾ ನದಿ ದಂಡಿಗೆ 6,000 ದೇವಾಲಯಗಳನ್ನ ಚಾವುಂಡರಾಯ ಕಟ್ಟಿಸಿದ್ದ.
ಬರ್ರಿ ಈ ಕಡೆ ಬರ್ರಿ, ಇಲ್ಲಿ ಜಾಗ ಖಾಲಿ ಐತಿ. ಇಲ್ಲಿ ಬರ್ರಿ, ಇಲ್ಲಿ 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 ಬರ್ರಿ. ಲೇಟ್ ಕಮ್ಮರ್ಗಳಿಗೆ ದಂಡಿಗೆ ಹಾಕಿರ್ತೀವಿ, ಅವ್ರಿಗೆ ನಮ್ಗೆ ನಡಿತೈತೆ, ಮತ್ ನೀವು ನಡ್ಸಕ್ ಹೋದಿರಿ. ಚಾವುಂಡ್ರಾಯ 6,000 ಮಂದಿ ಈ ಹಂಪಿ ಹತ್ತಿರ ತುಂಗಭದ್ರಾ ನದಿ ದಂಡಿ ಕಟ್ಟೈತಿ. ಈಗೂನು ಯಾರಿಗಾರ ವೇಳೆ ನೀವು ಹೋಗ್ತೀರಿ, ಬರೇ ನವಮಿ ದಸರಾ ದಿಬ್ಬ ನೋಡ್ತೀರಿ, ಕಡಲೆ ಕಾಳ ಗಣಪತಿ, ಸಾಸಿವೆ ಕಾಳ ಗಣಪತಿ, ವಿರೂಪಾಕ್ಷ ದೇವ್ರ ದರ್ಶನ ಮಾಡ್ಕೊಂಡು ಹೊಂಟ್ ಬಿಡ್ತೀರಿ. ನಿಮಗ ನಿಜವಾದ ಈ ದೇಶದ ವೈಭವ ನೋಡೋದಿತ್ತಂತಂದ್ರ ಆ ನದಿ ದಂಡಿ ಹಿಡ್ಕೊಂಡು ಹಿಂಗ ತೆಳಗ್ ಹೋಗ್ರಿ. ಎಷ್ಟ್ ಹೋಗ್ಬೇಕಂದ್ರ ತಳ ಎಲ್ಲಿ ತನ ಗುಡಿ ಅದಾವ ಅಲ್ಲಿ ತನ ಹೋಗ್ರಿ ನೀವು. ಕಾಳಹಸ್ತಿ ತನ, ತಿರುಪತಿ ಅಚ್ಚಿಕ್ಕ ಕಾಳಹಸ್ತಿ ಅಲ್ಲಿ ತನಾನು 6,000 ಗುಡಿ ಕಟ್ಟಿದ್ದ. ಕಲಾವಿದ್ರ ಕೆಲಸ ಕೊಟ್ಟಿದ್ದ, ಕಲಾವಿದ್ರ ಮಾನ ಸಮ್ಮಾನ ಮಾಡಿದ್ದ ರಾಜ. ಜನರಿಗೆ ಕೆಲಸ ಕೊಡ್ಬೇಕಲ್ಲ ಎಲ್ಲ ಊರುಗಳಾಗ್ರಿ. ಅಂತ ದೇವಾಲಯಗಳನ್ನ ಮೊಘಲರು ಬಂದವರೆಲ್ಲ ಕೆಡವಿದ್ರು. ಗುಡಿ ಕೆಡವಾಕ ಆಗ್ಲಿಲ್ಲ, ಗುಡ್ಯಾಗ ಕಟ್ಟಿಗೆ ತುಂಬಿ ಬೆಂಕಿ ಹಚ್ಚಿ ಕರಗಿಸಿದ್ರು. ಆದ್ರ ನಮ್ ಜನ ನೋಡ್ಕೊಂತ ಕುಂದಿರ್ಲಿಲ್ಲ, ಮತ್ತೆ ಹೊಳ್ಳಿ ಕಟ್ಟಿದ್ರು. ಏನ್ ಕೆಡವಿದ್ರೆ ಏನ್ ಮಾತ, ನಮ್ಮ ಹೃದಯದೊಳಗಿನ ದೇವ್ರನ್ನೇನ್ ಕೆಡವವ್ರು ಅದಾರ ಅಂತ ಮತ್ ಕಟ್ಟಿದ್ರು. ಸೌರಾಷ್ಟ್ರದ ಸೋಮೇಶ್ವರನ ದೇವಾಲಯಕ್ಕ 50,000 ಮಂದಿ ಇಂಥವ್ರ ಹೆಣ್ಮಕ್ಳು ಗಂಡ್ಮಕ್ಳು ಭಕ್ತರು ಹಿಂಗ ಕೈ ಹಿಡ್ಕೊಂಡು ನಿಂತರು, ಎದಿ ಕೊಟ್ಟು, ನಮ್ಮ ದೇವ್ರಿಗೆ ಕೈ ಹಚ್ಚಬೇಡ್ರಿ, ನಿಮ್ಗೆ ಎಷ್ಟು ಬಂಗಾರ ಬೇಕು, ಬೆಳ್ಳಿ ಬೇಕು, ರೊಕ್ಕ ರೂಪಾಯಿ ಬೇಕು ಹೇಳ್ರಿ, ಕೊಡ್ತೀವಿ, ಆದ್ರೆ ನಮ್ ಗುಡಿ ಕೆಡಬೇಡ್ರಿ ಅಂದ್ರು. 50,000 ಮಂದಿ ಕಗ್ಗೊಲೆ ಮಾಡಿ ಗುಡಿ ಕೆಡಿವಿ, ಗುಡ್ಯಾನ ಮೂರ್ತಿ ತಂದು ರಸ್ತಾದಾಗ ಹಾಕಿ ತುಳಿದ್ರು ಮೊಘಲರು. ಹಿಂಗ್ ತುಳಿದು ಮುಂದಕ್ಕೆ ಹೋದ್ರು, ಹಿಂದ್ ಹೊಳ್ಳಿ ಕಟ್ಟಿದ್ರು. ಕಾಶಿ ವಿಶ್ವನಾಥನ ದೇವಾಲಯವನ್ನು ಮಹಾಶಿವರಾತ್ರಿ ದಿವಸನ ಕೆಡುವಂತ ಬಾದಶಾ ಪತ್ರ ಕಳಿಸಿದ ಅಲ್ಲಿ ಕೋತ್ವಾಲ್ಗ. ಅವ ಅಂದ, ಬಹಳ ಮಂದಿ ಬಂದೈತ್ರಿ ಶಿವರಾತ್ರಿ ಜಾತ್ರೆಗೆ, ಈ ಮಂದಿ ಹೋಗ್ಲಿ, ಹೋಗಿಂದ ಕೆಡುತ್ತೀನಿ ಅಂದ. ಈಗೇನ್ರ ಕೆಡವಾಕ ಹೋದ್ರೆ ಎಲ್ಲಾ ಮಂದಿ ವಿರೋಧ ಮಾಡ್ತಾರ, ಅದಕ್ಕೆ ಆಮ್ಯಾಗ ಕೆಡುತ್ತೀನಿ ಅಂದ. ಯಾರ್ಯಾರು ವಿರೋಧ ಮಾಡ್ತಾರ ಅವ್ರೆಲ್ಲ ಕುತ್ತಿಗೆ ಕತ್ತರಿಸಿ ಹೋಗಿ ಕತ್ತರಿಸಿ ಆ ಮಂದಿರ ಇವತ್ತಿನ ಇವತ್ತ ಕೆಡಬೇಕಂದ. 3 ಲಕ್ಷ ಜನರ ಕಗ್ಗೊಲೆ ಮಾಡಿ ಕಾಶಿ ವಿಶ್ವನಾಥನ ದೇವಾಲಯ ಕೆಡವಿದ್ರು. ಅದನ್ನ ನಮ್ಮಕ್ಕೆ ಒಬ್ಬ ಹೆಣ್ಮಗಳು ಏನೊಂದು 40-50 ಹಳ್ಳಿ ಸಂಸ್ಥಾನದ ಅಧಿಪತಿ ಆಕಿ, ಅಹಿಲ್ಯಾದೇವಿ ಹೋಳ್ಕರ್ ಅಂತ.
ನಮ್ಮ ಹಾಲು ಮತದ ಮಹಿಳೆ ಆಕೆ ಒಬ್ಬಕ್ಕೆ, ಮಹಿಳೆ ಆಕೆ ಒಬ್ಬಕ್ಕೆ ಗುಡಿ ಕಟ್ಸಿದ್ಲು. ಹೋಗಿ ನಿಂತ ಅದರಾಗ ಒಂದ್ ಮೂಲ್ಯಾಗ ಗುಡಿ ಕಟ್ಸಿದ್ಲು. ಹೊಳ್ಳಿ ಕೆಡುವ ಸಾಮರ್ಥ್ಯ ಯಾವ ಮುಂಡೆ ಮಗ್ಗು ಆಗ್ಲಿಲ್ಲ. ಇಲ್ಲಿ ತನನು ಅದೇ ಗುಡಿಯಾಗ ನಾವು ಹೋಗಿ ಪೂಜೆ ಮಾಡಿ ಬರ್ತೀವಿ, ನಮಸ್ಕಾರ ಮಾಡಿ ಬರ್ತೀವಿ. ಒಬ್ಬಾಕಿ ಹೆಣ್ಮಗಳ ಕಟ್ಟಿದ್ಲು. ಇಂಥ ಒಂದಲ್ಲ, ನೂರಾರು ದೇವಸ್ಥಾನಗಳನ್ನ ವಿದೇಶಿಯರು ಕೆಡವಿದಂತ, ಮೊಘಲರು ಕೆಡವಿದಂತ ದೇವಸ್ಥಾನಗಳನ್ನ ಅಹಿಲ್ಯಾಬಾಯಿ ಹೋಳ್ಕರ್ ಎಲ್ಲ ಕಟ್ಸಿದ್ರು. ಕಾಶಿಯಿಂದ ರಾಮೇಶ್ವರಕ್ಕೆ ಪ್ರತಿ ದಿವಸ ಕಾವಡಿಯಿಂದ ನೀರು ಹೋಗ್ಬೇಕು. 10-10 ಮೈಲಿ, 5-5 ಮೈಲಿಗೆ, 10 ಮೈಲಿಗೆ ಒಬ್ಬೊಬ್ಬರು ನಿಂದ್ರಿಸಿದ್ರಿ. ಅವ ತಂದು ಇವನ್ ಕೈ ಕೊಡುದು, ಇವ ಒಯ್ದ. ಪ್ರತಿ ದಿವಸ ನೀರು ಕಾಶಿಯಿಂದ ಹೋಗ್ಬೇಕಲ್ಲಿ ವ್ಯವಸ್ಥೆ ಮಾಡಿದ್ಲು. ಅಂದಿನ ಕಾಲದೊಳಗ ಚಾರ್ ಧಾಮ್ ಅಂತ ಏನದಾವಲ್ಲ, ನಾಲ್ಕು ಧಾಮಗಳು, ಆ ಧಾಮಗಳಿಗೆ ಘಟ್ಟ ಕಟ್ಸಿದ್ಲು. ಕಟ್ಸಿ ಸ್ನಾನ ಮಾಡಿಸು, ಧರ್ಮ ಕಾರ್ಯ ಮಾಡು ವ್ಯವಸ್ಥೆ ಮಾಡಿದ್ಲು. ನಮ್ಮ ರಾಜ ಮಹಾರಾಜರು ಮಾಡ್ಕೊಂಡ್ರು. ನೀವು ನೋಡ್ರಿ, ಅಲ್ಲೆಲ್ಲೆಲ್ಲಿ ಬೇಲೂರು ಹಳೇಬೀಡಿಗೆ ಹೋಗ್ರಿ, ಎಂಥ ದೇವಸ್ಥಾನಗಳನ್ನು ಕಟ್ಟಿದ್ರು. ಬಾದಾಮಿಗೆ ಹೋಗ್ರಿ, ಹೆಂಗ್ ಕಟ್ಟ್ಯಾರ ನೋಡ್ರಿ. ಅಜಂತ ಎಲ್ಲೋರಕ್ ಹೋಗ್ರಿ, ಏನ್ರಿ 600-600, 700 ವರ್ಷ ಹತ್ಯಾವು ಕಟ್ಟಿದ್ರು. ಆ ಏನು ಗುಡಿ ಕಟ್ಟಲಿಲ್ಲ ಅವರು, ಸಂಸ್ಕೃತಿ ಕಟ್ಟಿದ್ರು. ನಮ್ಮ ಜನ ಎಲ್ಲರೂ ಒತ್ತಟ್ಟಿಗೆ ಬರಕ್ ಎಲ್ಲರ ಜಾಗ ಬೇಕಲ್ಲ. ಈಗ ನಾ ಕರೆದ್ನಂದ್ರ ಒಂದು ಪಾರ್ಟಿಯವ್ರು ಬರ್ತಾರೆ, ಇನ್ನೊಂದು ಪಾರ್ಟಿಯವ್ರು ಬರುದಿಲ್ಲ. ಇನ್ನೊಂದಕ್ಕೆ ನಾ ಕರೆದ್ನಂದ್ರ ಒಂದು ಸಂಪ್ರದಾಯದವ್ರು ಬರ್ತಾರೆ, ಮತ್ತೊಂದು ಸಂಪ್ರದಾಯದವ್ರು ಬರುದಿಲ್ಲ. ಆದ್ರೆ ದೇವ್ರ ಗುಡಿ ಜಾತ್ರೆ ಐತಂದ್ರೆ ನಮ್ ದೇವ್ರದೈತೆ, ಅದು ಊರ್ದೈತಿ, ಅದು ಯಾರ್ದ ಅಪ್ಪಂದಲ್ಲ, ನಡ್ರಿ ಎಲ್ಲರೂ ಹೋಗುನಂತ. ಎಲ್ಲರನ್ನೂ ಕರಿ ಜಾಗ ಅಂದ್ರ ದೇವ್ರು. ಮಾತಾಡ್ಲಾರ್ದ ಎಲ್ಲರನ್ನೂ ಒತ್ತಟ್ಟಿಗೆ ಸೇರ್ಸಾವ ನಮ್ಮ ದೇವ್ರ ಬಸವಣ್ಣಪ್ಪ. ಎಲ್ಲರ ಮನಸ್ಸಿನ ಮೈಲಿಗೆ ಕಳ್ಯಾವ ಬಸವಣ್ಣಪ್ಪ. ನಾವು ಹೋಗ್ತೀವಿ, ಏನೇನೋ ಅಹಂಕಾರ ವಿಕಾರಗಳು ತುಂಬಿರ್ತಾವ, ಹೋಗಿ ಹಿಂಗ ತಲಿ ಹಚ್ಚಿದೀವಿ ಅಂದ್ರೆ ತೊಳ್ಕೊಂಡು ಬರ್ತೀವಿ. ಬಸವಣ್ಣ ಗುಡಿಯಾಗ ಹೋಗಿ ಒಂದ್ ಜರ ಮಸ್ತಕ ಹಚ್ಚಿದ್ವಿ ಅಂದ್ರೆ ತಲಿ ಖಾಲಿ ಆಕ್ಕೈತಿ. ಮನೆಯೊಳಗೆ ಮಾಡಿದ ನೈವೇದ್ಯ ತಗೊಂಡು ಹೋಗಿ ಅರ್ಪಣ ಮಾಡಿದೀವಿ ಅಂದ್ರೆ ಇದು ನಂದಲ್ಲಪ್ಪ, ಎಲ್ಲ ನೀನ ಕೊಟ್ಟದ್ದು, ನಿನಗ ನೋಡು ಅಂದ್ ಬಂದೀವಿ ಅಂತಂದ್ರ ಹಗರ ಆಕ್ಕೈತಿ. ಕೃತಜ್ಞತಾ ಭಾವನೆ ನಮ್ಮದು, ನಮ್ಮನ್ನು ಮುಕ್ತರನ್ನಾಗಿ ಮಾಡ್ತೈತಿ ಬಂಧನದಿಂದ.